Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಸೋಮವಾರದ ವ್ಲಾಗು. ಇವತ್ತು ಸ್ವಲ್ಪ Filpkart ಮತ್ತು Meesho ಒಂದು 4 ಪ್ರಾಡಕ್ಟು ಬಂದಿತ್ತು. ಎಲ್ಲ ಒಟ್ಟಿಗೆ ಬರಲಿ, ಅನ್ಬಾಕ್ಸ್ ಮಾಡೋಣ ಅಂತೇಳಿ ಮಾಡಿದೆ. ಇಲ್ಲಿ ಓಪನ್ ಮಾಡಿ ಇಟ್ಟಿದ್ದೀನಿ, ನೋಡಬೇಕಲ್ಲ ಯಾವ ಥರ ಡ್ಯಾಮೇಜ್ ಆಗಿದೆಯಾ ಏನು ಅಂತೆಲ್ಲ ಹೇಳಿ. ಇದನ್ನು ನಾನು Meesho ತರಿಸಿರೋಂಥದ್ದು. ಇದನ್ನ ಮನೆಯಲ್ಲಿ ಹಚ್ಚಿ ಇಟ್ಟರೆ ಒಂಥರ ಪಾಸಿಟಿವ್ ವೈಬು ಇರುತ್ತೆ, ಹಾಗೇನೆ ಅರೋಮಾ ತುಂಬ ಗಮ್ ಅಂತ ಇರುತ್ತೆ ಮನೆಯೆಲ್ಲ. ಸೊ ಹಾಗಾಗಿ ಇದನ್ನು ತರಿಸ್ದೆ ನಾನು. ಇದನ್ನು ಲಾಸ್ಟ್ ಸತಿನೇ ನೋಡಿದೆ ತರಿಸ್ಬೇಕು ಅಂತ, ಬಟ್ ಆಗಿರಲಿಲ್ಲ. ಸೊ ಈ ಸತಿ ತರಿಸಿದ್ದೀನಿ. ಇದ್ರದ್ದೆಲ್ಲ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ತಗೊಳ್ಳಿ. ತುಂಬ ಚೆನ್ನಾಗಿತ್ತು. ಎಷ್ಟು ತನಕ ಆದ್ರೂ ಹಂಗೆ ಫ್ಲೇವರ್ ಗಮ್ ಅಂತ ಇರುತ್ತೆ. ಎಷ್ಟಾಯಿತು ಏನು ಅನ್ನೋದೆಲ್ಲ Filpkart ಅಂದರೆ I mean Meeshoದಲ್ಲಿ ಇರುತ್ತೆ. ಇವಾಗ ಸೇಲ್ ನಡೀತಾ ಇತ್ತು, ಇವಾಗ ಕ್ಲೋಸ್ ಆಗಿದೆ. ನೋಡ್ಬಿಟ್ಟು ತಗೊಳ್ಳಿ. ಇನ್ನು ನೆಕ್ಸ್ಟ್ ಇದು ತುಪ್ಪದ ಬತ್ತಿ ಮಾಡಿದ್ದು. ಇದನ್ನ ನಾವು ಮನೇಲೇ ಮಾಡ್ಕೋಬೋದು, ಬಟ್ ಯಾರು ಟೈಮ್ ಇಲ್ಲದೆ ಇರೋರು ಅಥವಾ ಮಾಡ್ಕೊಳಕ್ ಆಗದೆ ಇರೋರು ಈ ಥರ ಎಲ್ಲ ತರಿಸ್ಬೋದು. ನಾನು ಇದನ್ನ ನೋಡೋಣ ಒಂದ್ಸತಿ ತರಿಸಿದಾಗ ಚೆನ್ನಾಗಿದ್ರೆ ಇನ್ನೊಂದ್ಸತಿ ಹಚ್ಚೋಣ ಅಂತ ಹೇಳಿ, ಅಂದರೆ I mean ಇನ್ನೊಂದ್ಸತಿ ತರ್ಸೋಣ ಅಂತ ಹೇಳಿ ತರಿಸಿದ್ದು. ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಚೆನ್ನಾಗಿದೆ. ಎಷ್ಟು ಏನಂತ ಪ್ರೈಸ್ ಎಲ್ಲ ನಾನು ಅದೇ ಡಿಸ್ಕ್ರಿಪ್ಷನಲ್ಲೇ ಕೊಡ್ತೀನಿ, ಸರಿ ಚೆಕ್ ಮಾಡಿ. ಎಲ್ಲದರದ್ದು ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ. ಈ ಥರ ಆಗಿತ್ತು. ಇನ್ನು ನೆಕ್ಸ್ಟ್ ನಾನು ಹಾಗೆ ಡಸ್ಟ್ಬಿನ್ ಕವರ್ಗಳು ಅದೆಲ್ಲ ಬೇಕಿತ್ತು, ಅದನ್ನು ತರಿಸಿದ್ದೆ. ಹಾಗೆಯೇ ಡಸ್ಟ್ಬಿನ್ ಕವರ್ಗಳೆಲ್ಲ ಮೀಡಿಯಮ್ಮು ಬರುತ್ತೆ, ಇನ್ನು ಚಿಕ್ಕದು ಬರುತ್ತೆ, ತುಂಬ ಲಾರ್ಜ್ ಬೇಕಂದರೆ ಅದು ಬರುತ್ತೆ. ಇದರಲ್ಲಿ ಕಲರ್ ಗ್ರೀನ್ ಕಲರ್ದು ಬರುತ್ತೆ ಆ್ಯಂಡ್ ಬ್ಲ್ಯಾಕು ಬರುತ್ತೆ. ನಾನು ಯಾವಾಗೂ ಆಲ್ಮೋಸ್ಟ್ ಬ್ಲ್ಯಾಕೇ ತರಿಸೋದು. ಇದು 19 by 19 into 21, ಅದು ಮೀಡಿಯಮ್ ಸೈಜ್ಗೆ. ನಾನು ಇದು ಮೀಡಿಯಮ್ ಸೈಜೇ ತರಿಸಿರೋಂಥದ್ದು. ಪ್ಯಾಕ್ ಆಫ್ 3 ಬಂದಿದೆ. ಬ್ಲ್ಯಾಕ್ ಕಲರು ಮೀಡಿಯಮ್ ಸೈಜು ನೋಡ್ತಾ ಇರ್ಬೋದು, ಈ ಥರ ಇದೆ. ಇಷ್ಟನೇ, ಕಿತ್ತೋಗಲ್ಲ ಬೇಗ. ಮತ್ತು ಏನಾದರೂ ಯೂಸ್ ಆ್ಯಂಡ್ ಥ್ರೋ ಮಾಮೂಲಿ ಇವಾಗ ಡಸ್ಟ್ಬಿನ್ಗೆಲ್ಲ ಕವರ್ ಬೇಕೇ ಬೇಕಲ್ಲ, ಸೊ ಹಾಗಾಗಿ ಇದು 3 ಬಂದಿರೋಂಥದ್ದು. ಇನ್ನು ನೆಕ್ಸ್ಟು ಇದು Filpkart ಬಂದಿರೋಂಥದ್ದು. Filpkart 2 item book ಮಾಡಿದ್ದೆ. ಒಂದು ಕಾಂಪ್ಯಾಕ್ಟ್ ಪೌಡರು, ಅದು ಬಂದಿದೆ. ಅದನ್ನೇನು ಯೂಸ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಏನು ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ, ಅನ್ಬಾಕ್ಸ್ ಮಾಡೋಕ್ಕೂ ಅದ್ರ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಸೊ ಇದು ವಾಸ್ತು ಗಿಡ ಹೇಳ್ತಾರಲ್ಲ, ಅಂದರೆ Bamboo plant ಅಂತ ಹೇಳ್ತಾರಲ್ಲ ಅದು. ಮನೆಗೆ ಇದ್ದಿದ್ರೆ ತುಂಬ ಒಳ್ಳೇದು ಅಂತಾರೆ. ಇದನ್ನ ಲಾಸ್ಟ್ ತಗೋಬೇಕು ಅಂತ ಅನ್ಕೊಂಡೆ ಇದ್ನಲ್ಲ, ಬಟ್ ಬಜೆಟ್ ಸ್ವಲ್ಪ ಇದಾದಾಗಿಂದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಏನು ಮನಿನ ಸೇವ್ ಮಾಡಿಕೊಂಡು ಇಟ್ಕೊಂಡಿರೋದ್ರಲ್ಲಿ ತಗೊಳ್ಳೋಣ ಅಂತ ಹೇಳಿ ಇದು ಮಾಡ್ತೀನಿ ಅಷ್ಟೇ. ಇಲ್ಲಿ ಮನೇಲಿ ಒಬ್ಬರೇ ದುಡಿಯೋದ್ರಿಂದ ನಾವು ಎಲ್ಲ ಡಿಪೆಂಡ್ ಆಗ್ತೀವಿ ಮನೇಲಿ ಹಸ್ಬೆಂಡ್ ಮೇಲೇನೆ ಅಲ್ವಾ. ಸೊ ಅದಕ್ಕಾಗಿ ಡಿಪೆಂಡ್ ಆಗಬಾರ್ದು ಅನ್ನೋದಕ್ಕೊಂದು ಕಾರಣಕ್ಕೆ ಹೆಣ್ಮಕ್ಳುಗಳೆಲ್ಲರೂ ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ಗಳನ್ನ ಏನೋ ಸ್ಟಾರ್ಟ್ ಮಾಡ್ತಾರೆ, ಅವರ ಸ್ವಂತ ಇದರಲ್ಲೇ ಏನಾದರೂ ಮಾಡಬೇಕು ಅಂತ. ಒಬ್ಬೊಬ್ರಿಗೆ ಆಚೆ ಹೋಗೋಕ್ಕೆ ಆಗದೆ ಇದ್ದಾಗ ಈ ಥರ ಎಲ್ಲ ಮಾಡ್ಕೊಳ್ಬೋದು ನಾವು. ಒಂಥರ ನಮಗೂ ಹೊಸ್ದಾಗಿ ಮಾಡ್ತಾ ಇರ್ತೀವಲ್ಲ, ಸಪೋರ್ಟ್ ಮಾಡ್ತೀರಾ, ಪ್ರೀತಿ ಕೊಡ್ತೀರಾ. ಇನ್ನೂ ಎಷ್ಟೊಂದು ಜನ, ನಾನು ಇದನ್ನ ಹೇಳಲೇಬೇಕು, ನಮಗೆ ಎಷ್ಟೋ ಜನ ಗೊತ್ತೇ ಇರಲ್ಲ, ಎಲ್ಲೆಲ್ಲೋ ಎಲ್ಲೆಲ್ಲೋ ಯಾವ್ಯಾವ್ದೋ ದೇಶದೆಲ್ಲ ಇರ್ತಾರೆ, ಅವರೆಲ್ಲ ನೋಡ್ತಾ ಇರ್ತಾರೆ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಅಂದರೆ ಅದೇ ಒಂಥರ ಖುಷಿ. ಅದಕ್ಕಿಂತ ದೊಡ್ಡ ಖುಷಿ ಇನ್ಯಾವುದೂ ಇಲ್ಲ. ಎಷ್ಟು ನಮ್ಮ ಕರ್ನಾಟಕನೂ ಬಿಟ್ಟು ನಮ್ಮ ಇಂಡಿಯಾನೂ ಬಿಟ್ಟು ಬೇರೆ ಕಡೆನೂ ನೋಡ್ತಾ ಇರ್ತಾರಲ್ಲ, ಆವಾಗ ಅಲ್ಲಿವರೆಗೂ ರೀಚ್ ಆಗುತ್ತಲ್ಲ ನಮ್ಮದು ವಿಡಿಯೋಸು ಅನ್ನೋ ಒಂದು ಖುಷಿ ಇರುತ್ತೆ. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ಇನ್ನಷ್ಟು ವಿಡಿಯೋಸ್ ಮಾಡಬೇಕು ಅನ್ನೋ ಒಂದು ಪಾಸಿಟಿವ್ ವೈಬ್ ಬರುತ್ತೆ. ಸೊ ಹಾಗಾಗಿ thank you ನಿಮ್ಗೆಲ್ಲರಿಗೂ. ಹಾಗೆ ನೆಕ್ಸ್ಟು ಇಲ್ಲಿ ವಾಸ್ತು ಗಿಡ, ಅಂದರೆ Bamboo plant ಹೇಳಿದ್ನಲ್ಲ, ಅದಕ್ಕೆ ಈ ಥರ ಬಾಲ್ಸ್ ಮುಂಚೆನೇ ಬರುತ್ತೆ ಅಂತ ಗೊತ್ತಿತ್ತಲ್ಲ, ಈ ಥರ ಚಿಕ್ಕ ಬಾಲ್ಸ್ ಅಂದರೆ ವಾಟರ್ ಬಾಲ್ಸ್ನ ತಗೊಬಂದು ನೀರೊಳಗಡೆ ಹಾಕಿ ಅದು ಈ ಥರ ರೈಸ್ ಆಗುತ್ತೆ, ದಪ್ಪ ಆಗುತ್ತೆ. ಈಗ ವಾಸ್ತು ಪ್ಲಾಂಟ್ ಕೆಳಗಡೆ ಒಂದು ಅದೇ ಇದನ್ನೇನಂತಾರೆ ಬಾದಾಮ್ ಗೂನ್ ಅಂತ ಹೇಳ್ತೀವಿ ಗೊತ್ತಾ, ಕೋಲ್ಡ್ ಆಗುತ್ತಲ್ಲ ಬಾಡಿ, ಆ ತರ ಕಾಣಿಸ್ತಿದೆ ಇದು. ಮೋಸ್ಟ್ಲಿ ಇದು ಏನಂತ ನಂಗೆ ಗೊತ್ತಿಲ್ಲ, ಇದು ಕೆಳಗಡೆ ರೂಟ್ಸ್ಗೆಲ್ಲ ಹಾಕಿದ್ದಾರೆ. ಎಷ್ಟ್ ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ರು, ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ಅದನ್ನ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಅದ್ ನೋಡೋಕೆ ಸೇಮ್ ಬಾದಾಮ್ ಗೂನ್, ನಾವೇನು ಬಾಡಿ ಕೋಲ್ಡ್ ಆಗ್ಬೇಕಾದ್ರೆ ಅದನ್ನ ತಿಂತೀವಲ್ಲ, ಸಕ್ಕರೆ ಇಲ್ಲ ಏನು ಬೆಲ್ಲ ಏನಾದ್ರು ಹಾಕೊಂಡು ತಿಂತೀವಲ್ಲ, ಜೇನುತುಪ್ಪ ಈ ತರ, ಆ ತರ ಕಾಣಿಸ್ತಾ ಇತ್ತು ಅದು ಕೆಳಗಡೆ ರೂಟ್ಸ್ ಕೆಳಗಡೆ. ಬಟ್ ಚೆನ್ನಾಗಿತ್ತು. ಈ ತರ ಬೌಲ್ ಒಂದ್ ಬಂದಿತ್ತು, ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ನೋಡಿ ನಾನು ಹೇಳ್ತಿದ್ದೀನಿ, ಇಲ್ಲಿ ಮೇಲೆ ಒಂದು 2-3 ಡ್ರಾಪ್ ಹಾಕ್ಬಿಟ್ಟು ಕೆಳಗಡೆ ಈ ತರ ಕ್ಯಾಂಡಲ್ನ ಹಚ್ಚಿದ್ರೆ ಅದು ಬಿಸಿ ತಾಗಿ ತಾಗಿ ಅದ್ರದ್ದು ಏನ್ ಫ್ಲೇವರ್ ಇದೆ ಅಂದ್ರೆ ಫ್ರೇಗ್ರೆನ್ಸ್ ಅರೋಮಾ ಏನಿದೆ ಗಮ್ ಅಂತ ಇರುತ್ತೆ. ಈ ತರ ನಾನು ಹೇಳಿದ್ದು ತುಂಬಾನೇ ಚೆನ್ನಾಗಿತ್ತು, ಇವೆರಡೂನು ಚೆನ್ನಾಗಿದೆ. ಇದು ಮೀಶೋದಲ್ಲಿ ಅಂಡ್ ಅದು Bamboo plant Flipkart ಅಲ್ಲಿ ತರ್ಸಿರೋಂಥದ್ದು. ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟು ಗ್ರೀನ್ ಆಗಿ ಕಾಣಿಸ್ತಿದೆ ಅಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ಸಖತ್ತಾಗೂ ನಾವು ಮೇಂಟೈನ್ ಮಾಡ್ಬೇಕು. ಈಗ ಸ್ವಲ್ಪ ತರಕಾರಿ ತಂದಿದ್ರು ನಮ್ಮನೆಯವ್ರಿಗೆ, ದಂಟಿನ ಸೊಪ್ಪು ಪಾಲಕ್ ಸೊಪ್ಪು ಈ ತರ ಏನಾದ್ರು ತಗೊಂಬನ್ನಿ ಅಂದ್ರೆ ಇವರು ಸಬ್ಬಕ್ಕಿ ಸೊಪ್ಪನ್ನೇ ಇಷ್ಟೊಂದು ತಂದಿದ್ದಾರೆ. ನನ್ಗೆ ಏನ್ ಮಾಡ್ಬೇಕು ಇದ್ರಲ್ಲಿ, ನನಗ್ ಗೊತ್ತಿರೋ ಹಂಗೆ ಬೋಂಡಾ ಮಾಡ್ಬೋದು, ಇಲ್ಲ ಏನಾದ್ರು ಸಾಂಬಾರ್ಗಳು ಮಾಡ್ಬೋದು, ಪಲ್ಯ ಮಾಡ್ಬೋದು. ಆಮೇಲೆ ಚಿತ್ರಾನ್ನ ಮಾಡ್ತಾರೆ ಅನ್ನೋದನ್ನ ನಾನು ಯೂಟ್ಯೂಬಲ್ಲಿ ಮೊನ್ನೆ ನೋಡ್ದಾಗ್ಲೇ ಗೊತ್ತಾಗಿದೆ ನನ್ಗೆ.
ಅದಕ್ಕೆ ಅದ್ರಲ್ಲಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನೋಡ್ಬೇಕು. ಅದನ್ನೆಲ್ಲ ಎತ್ತಿಕ್ಬಿಡೋಣ ಅಂತೇಳಿ ಮೆಣಸಿನ್ಕಾಯಿನೂ ಅಷ್ಟೇನೆ ಎಲ್ಲ ತೊಳೆದು ಎತ್ತಿಕ್ತಾ ಇದೆ. ಇವಾಗ ಒಂದು ಟಿಪ್ಸು ಏನು ಅಂದ್ರೆ, ಈ ತರ ಖಾಲಿ ಬಾಕ್ಸ್ ಯಾವ್ದಾದ್ರು ಸರಿ, ಖಾಲಿ ಬಾಕ್ಸ್ಗೆ ಕೆಳಗಡೆ ಟಿಶ್ಯೂ ಹಾಕ್ಬಿಟ್ಟು ಮೆಣಸಿನ್ಕಾಯಿನ ತೊಳೆದು ಆರಾಕಿರ್ತೀರಲ್ಲ ಪೇಪರ್ ಮೇಲೆ, ಒಂದ್ ಸ್ವಲ್ಪ ನೀರೆಲ್ಲ ಒರೆಸ್ಬಿಟ್ಟು ಟಿಶ್ಯೂಲಿ ಮತ್ತೆ ಟಿಶ್ಯೂನ ಅದ್ರ ಮೇಲೆ ಹಾಕಿ ಕ್ಲೋಸ್ ಮಾಡೋದ್ರಿಂದ ಮೆಣಸಿನ್ಕಾಯಿ ಎಷ್ಟ್ ದಿನ ಆದ್ರೂನು ಫ್ರೆಶ್ ಆಗಿ ಇದ್ದ ತರನೇ ಇರುತ್ತೆ. ನಾನು ಹಿಂಗೆ ಮಾಡ್ತೀನಿ ಆಲ್ಮೋಸ್ಟು, ಬೇಗ ಕರ್ಗೋಗಲ್ಲ ಅನ್ನೋದಕ್ಕೆ. ಇವಾಗ ನೀರೇನಾದ್ರು ಬಿದ್ರೂನು ಸಹ ಆ ಥರ ಕರ್ಗೋಗಲ್ಲ. ಸೊ ಹೀಗಾಗಿ ಈಗ ಹಾಗೇನೆ ಮಧ್ಯಾಹ್ನಕ್ಕೆ ಸಾಂಬಾರ್ ಮಾಡ್ಬಿಡೋಣ ಅಂತ ಹೇಳಿ ಆ ಸಾಂಬಾರ್ ಮಾಡ್ತಾ ಇದ್ದೆ. ಅಲಸಂಡೆ ಕಾಳು ಬರುತ್ತಲ್ಲ ಅದು ಮತ್ತೆ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಈಗಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನಾನು ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ, ಆಮೇಲೆ ಒಂದು ಟೊಮೊಟೊ, ಹಾಗೆ ಒಂದು ಸ್ವಲ್ಪ ಒಂದು ಬೌಲಷ್ಟು, ಚಿಕ್ಕ ಬೌಲಷ್ಟು ಕಾಯಿ ತುರಿ ಬರುತ್ತಲ್ಲ, ಕಾಯಿ ತುರಿನ ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮೆಣಸು ಕಾಳು ಬರುತ್ತಲ್ಲ, ಮೆಣಸು ಕಾಳು ಮತ್ತೆ ಚಕ್ಕೆ ಲವಂಗ. ಚಕ್ಕೆ ಲವಂಗ ಹಾಕೋದ್ರಿಂದ ಮಾಮೂಲಿ ಗರಂ ಮಸಾಲೆ ಥರನೇ ಸ್ಮೆಲ್ಲು, ಮಟನ್ ಚಿಕನ್ ಮಾಡಿದಾಗ ಯಾವ ಥರ ಆಗುತ್ತಲ್ಲ, ಸೊ ಹಾಗಾಗಿ ಅದೇ ಥರ ಸ್ಮೆಲ್ ಬರುತ್ತೆ. ನೆಕ್ಸ್ಟು ಒಂದು ಚಿಕ್ಕ ಕಪ್ಪಲ್ಲಿ ಅಂದರೆ 1-2 ಸ್ಪೂನಷ್ಟು ಕಡಲೆ ಹಾಕಿದ್ದೀನಿ. ಹಾಗೆ ಅರ್ಶಿಣದ ಪುಡಿ ಮತ್ತು ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ನೋಡಿ ಹಾಕೊಳ್ಳಿ, ಇದು ಖಾರ ಅಷ್ಟೊಂದೇನಿಲ್ಲ, ಸೊ ಹಂಗಾಗಿ ನಾನಿಲ್ಲಿ 1-2 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಧನಿಯಾ ಪುಡಿ ಬರುತ್ತಲ್ಲ, ಧನಿಯಾ ಪುಡಿ ಹಾಕೊಳ್ಳಿ. ಧನಿಯಾ ಪುಡಿ ನಾನು 1-2 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಮಸಾಲೆನ ಹುರಿದ್ಬಿಟ್ಟು ಮಾಡ್ಬೋದು, ಅಷ್ಟು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಹಾಗೇನೆ ಮಾಡ್ತಾ ಇದ್ದೀನಿ ಅಷ್ಟೇ. ಹುರಿದು ಮಾಡಿದ್ರೆ ಆಲ್ಮೋಸ್ಟ್ ಚೆನ್ನಾಗಾಗುತ್ತೆ, ನಾನು ಹೇಳಿರ್ತೀನಿ ಲಾಸ್ಟ್ ವಿಡಿಯೋದಲ್ಲೆಲ್ಲ ನಿಮಗೆ. ಈಗ ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ತೊಳೆದಿರೋಂತಹ ಕೊತ್ತಂಬರಿನೂ ಹಾಕ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ನಾನೇನು ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಾಗುತ್ತೆ ಅದೇನು ತೊಳೆದ್ಬಿಟ್ಟು ಹಾಗೆ ಹಾಕ್ಕೊಂಡ್ರೆ. ಮತ್ತೆ 1 ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ, ಇನ್ನೇನು ಬೇರೆ ಇನ್ನೇನು ಹಾಕಂಗೇನಿಲ್ಲ. ಬೇಗನೆ ಆಗೋಗುತ್ತೆ ಸಾಂಬಾರು, ದಿಢೀರಂತನೂ ಮಾಡ್ಕೋಬೋದು. ಇಲ್ಲ ಹುರಿದ್ಬಿಟ್ಟು ಮಾಡ್ತೀರಂದ್ರೆ ಅದು ಚೆನ್ನಾಗಿ ಅನ್ಸುತ್ತೆ. ಟೈಮ್ ಇದ್ದರೆ ಅದನ್ನು ಹಂಗೂ ಮಾಡ್ಕೊಳ್ಬೋದು ನೀವು. ಈಗ ಸ್ವಲ್ಪ ನಾನು ನೀರು ಸೇರಿಸ್ಕೊಂಡು ಸಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣಗಂದರೆ ಸಾಫ್ಟಾಗಿ ಆಗಬೇಕು. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಒಂಚೂರು ಜೀರಿಗೆ ಮತ್ತು ಈರುಳ್ಳಿ ಒಗ್ಗರಣೆಗೆ ಉದ್ದುದ್ದು ಕಟ್ ಮಾಡಿರೋಂಥದ್ದು, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಷ್ಟೋ ತನಕ ಫ್ರೈ ಮಾಡಿ ಇದಕ್ಕೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೊಮೊಟೊ ಎತ್ತಿಕ್ಕಿದ್ದೆ, ಹಾಗೆಯೇ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಕಾಳುಗಳು ಅಂದರೆ ಅಲಸಂಡೆ ಕಾಳು ಬರುತ್ತಲ್ಲ ಅದು ಮತ್ತು ಆಲೂಗಡ್ಡೆ. ಇದಕ್ಕೆ ಬೇರೆ ಯಾವ ತರಕಾರಿ ಬೇಕಾದ್ರೂ ಹಾಕೊಳ್ಬೋದು. ಬದನೆಕಾಯಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಬದನೆಕಾಯಿ ನಾವು ಕಮ್ಮಿ ಸ್ವಲ್ಪ ತಿನ್ನೋದು.
ನಾನೊಬ್ಳೆ ತಿನ್ಬೇಕು ಹಂಗಾಗಿ. ನೆಕ್ಸ್ಟ್ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕೊಳ್ಳಿ. ನೀವು ಹಿಂಗೆ ಇದನ್ನ ಒಂದು 4-5 ವಿಶಿಲು, 4 ವಿಶಿಲು ಇಲ್ಲ 3 ವಿಶಿಲು ತಗೊಂಡ್ರು ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ ಸಾಂಬಾರು. ಸೊ ಹೀಗಾಗಿ ನೀವು ನೀರು ಸ್ವಲ್ಪ ಜಾಸ್ತಿನೇ ಹಾಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನು ನೋಡಿ ನೀರು ಎಷ್ಟು ಬೇಕಷ್ಟು ಹಾಕೊಂಡು ಕ್ಲೋಸ್ ಮಾಡಿ ಒಂದು 3-4 ವಿಶಿಲ್ನ ತಗೊಂಡ್ರೆ ಆಯಿತು. ಹಾಗೆ ವಿಶಿಲ್ ಆಗುವಷ್ಟರಲ್ಲಿ ನಾನು ಇಲ್ಲೆಲ್ಲ ತೊಳೆದಿಕ್ಕಿದ್ದೆ. ಎಣ್ಣೆ ಇದು ಸಾಲ್ಟದು ಡಬ್ಬ ಎಲ್ಲ ತೊಳೆದಿಕ್ಕಿದೆ. ಸೊ ಹೀಗಾಗಿ ಇವಾಗ ಅದಕ್ಕೂ ಒರೆಸ್ಬಿಟ್ಟು ಸಾಲ್ಟ್ ಎಲ್ಲ ಖಾಲಿ ಆಗಿತ್ತು, ಹಾಗೇನೆ ಅದನ್ನೆಲ್ಲ ಹಾಕೊಳ್ತಾ ಇದೆ. ಏನಾದರೂ ಅಡಿಲಿ ಏನಾದ್ರು ನೀರು ಇದ್ಬಿಟ್ರೆ ಅದು ಉಪ್ಪು ಏನು ನೀರು ನೀರು ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಟಿಶ್ಯೂ ತೊಗೊಂಡು ನಾನು ಒರೆಸಿ ಎರಡು ಗ್ಲಾಸ್ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಒಂದು ಇದು ಜಾರು, ಇದ್ರಲ್ಲಿ ಮಾಮೂಲಿ ಸಾಲ್ಟ್ ಹಾಕಿ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಮಿಕ್ಕುತ್ತಲ್ಲ, ಸೊ ಅದಕ್ಕೆ ಬೇಗ ಸಿಗ್ಲಿ ಅಂದ್ಬಿಟ್ಟು ಇನ್ನೊಂದು ಜಾರ್ಗೂ ಸಹ ಹಾಕೊಳ್ತೀನಿ. ಕೈಗೆ ಸಿಗಂಗೆ ಅಂದ್ರೆ ಇರಬೇಕು ವಸ್ತುಗಳು ಯಾವುದೇ ಆದರೂ ಅಷ್ಟೇ, ಬೇಗ ಸಿಗೋ ಥರ ಆಗಬೇಕು, ಹುಡ್ಕೋ ಥರ ಆಗಬಾರ್ದು. ಅದಕ್ಕೆ ಸ್ವಲ್ಪ ಇದಕ್ಕೂ ಹಾಕಿ ಇಟ್ಕೊಬಿಡ್ತೀನಿ. ಏನಾದರೂ ಉಪ್ಪು ಖಾರ ಕಮ್ಮಿ ಆದರೆ ಮಾಡಿದ್ರೆ ಏನಾದರೂ ಊಟ ಎಲ್ಲ ಸಾಂಬಾರೆಲ್ಲ ಆದಮೇಲೆ ತಟ್ಟೆಗೆ ಹಾಕೊಂಡಾಗಲಿ ಏನಕ್ಕೆ ಆಗಲಿ ಬೇಕಾಗುತ್ತಲ್ಲ, ಈ ಥರ ಇದ್ದರೆ ಸುಮ್ಮನೆ ಯೂಸ್ ಮಾಡ್ಕೊಳ್ಬೋದು ನಾವು ಅಂತೇಳಿ ಈ ಥರ ಜಾರ್ಗಳಿಗೆಲ್ಲ ಹಾಕಿ ಇಟ್ಟಿರ್ತೀನಿ ನಾನು. ಆಲ್ಮೋಸ್ಟ್ ಈ ಥರದ್ರಲ್ಲಿ ಗಸಗಸೆ ಮತ್ತು ಓಂಕಾಳು, ಗರಂ ಮಸಾಲೆ ಇಲ್ಲ ಪೆಪ್ಪರ್ ಪೌಡರು ಈ ಥರ ಹಾಕಿಟ್ಕೊಳ್ತೀನಿ. ಏನಾದರೂ ಫ್ರೂಟ್ಸ್ ಏನಾದ್ರು ತಂದಾಗ ಸಾಲ್ಟ್ ಪೆಪ್ಪರು ಬೇಕಾಗುತ್ತಲ್ಲ, ಸೊ ಹೀಗಾಗಿ ಇದಕ್ಕೂ ಹಾಕಿ ಎತ್ತಿಟ್ಕೊಳ್ತಾ ಇದ್ದೆ. ಹಾಗೆ ಅಡುಗೆ ಮುಗಿದ್ಮೇಲೆ ಈ ಥರ ಎಲ್ಲ ಒಂದು ಸತಿ ಒಂದು ರೌಂಡ್ ಸುಮ್ಮನೆ ಹಾಗೆ ಒರೆಸ್ಕೊಬಿಟ್ರೆ ಏನಾದರೂ ಚಿಕ್ಕ ಚಿಕ್ಕ ಸೊಳ್ಳೆ ಇಲ್ಲ ನೊಣಗಳು ಇದೆಲ್ಲ ಬರೋದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ಸಾಂಬಾರು ರೈಸು ಎರಡೂ ಆಯಿತು. ಇನ್ನೇನು ಊಟ ಮಾಡೋಕ್ಕೆ ಅಂತ ಊಟಕ್ಕೆ ಹಾಕೊಂಡ್ವಿ. ಇಷ್ಟೇ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.